ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಾನಿವಾಗ ಬಂದು ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೈಟ್ ಅಡುಗೆ ಏನು ಮಾಡೋದ ಅಂತ ಅಂದ್ಕೊಂಡಿದ್ದೆ. ಆವಾಗ ಪನ್ನೀರಿತ್ತು, ಪನ್ನೀರ್ ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಹಾಗೆ ಇವತ್ತು ನಮ್ಮಲ್ಲಿ ಜಾಮೂನ್ ನಾನು ಮಾಡಿದ್ದಲ್ಲ, ತಂದಿದ್ದು. ಫ್ರೆಂಡ್ಸ್, ಪನ್ನೀರನ್ನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿರಿ ಎಷ್ಟು ಚಿಕ್ಕದಾಗಿ ಕಟ್ ಮಾಡಿದ್ದೀನಿ ಅಂತ. ಇಷ್ಟು ದೊಡ್ಡ ಪನ್ನೀರಲ್ಲಿ ಒಂದು ಪೀಸ್ ತೊಗೊಂಡೆ ಅಷ್ಟೇ. ಟೊಮೆಟೊ ಬಾತ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು. ಫ್ರೆಂಡ್ಸ್, ನಾನು ಟೊಮೊಟೊ ಬಾತಿಗೆ ಏನೇನು ಬೇಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪನ್ನೀರ್ ಹಾಕಿ ಮಾಡ್ತಾಯಿದ್ದೀನಿ. ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ದಪ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಇದು ಚಕ್ಕೆ, ಲವಂಗ, ಬೋರ್ಗದ ಮೊಗ್ಗು, ಪಲಾವ್ ಎಲೆ, ಪತ್ರೆ, ಮತ್ತು ಹಾಗೆ ಪನ್ನೀರು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಪುದೀನ ಸೊಪ್ಪು ತೊಗೊಂಡಿದ್ದೀನಿ, ಮತ್ತು ಗೋಡಂಬಿ, ಕಡಲೆಕಾಳು ಇಷ್ಟು ತೊಗೊಂಡಿದ್ದೀನಿ. ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ಟೊಮೊಟೊ ಬಾತ್ ಪೌಡರ್, ಇದು ಮನೇಲೇ ಮಾಡಿಟ್ಕೊಂಡಿರೋದು ಪೌಡ್ರು. ಖಾಲಿ ಆಗಲಿಕ್ಕಾಗಿದೆ. ಮಾಡಬೇಕಾದ್ರೆ ಇದ್ರ ರೆಸಿಪಿ ನಾನು ಹಾಕ್ತೀನಿ.
ಫ್ರೆಂಡ್ಸ್, ಬಾತ್ ರೆಡಿ ಆಯಿತು, ಟೊಮೊಟೊ ಬಾತು. ನೋಡ್ರಿ ಎಷ್ಟು ಉದುದ್ರಾಗಿ ಬಂದೈತೆ ಅಂತ. ಪನ್ನೀರ್ ಟೊಮೆಟೊ ಬಾತ್ ರೆಡಿ ಆಯಿತು. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Okay friends, bye, good night.